ಕೆಆರ್ಪೇಟೆಯ ಪ್ರಗತಿ ಶಿಕ್ಷಣ ಸಂಸ್ಥೆಯಲ್ಲಿ ಶ್ರೀಕೃಷ್ಣ ಜನ್ಮಾಷ್ಠಮಿ ಕಾರ್ಯಕ್ರಮ. ಶ್ರೀಕೃಷ್ಣ ಹಾಗೂ ರಾಧಾ ವೇಷಧಾರಿಗಳಾಗಿ ಗಮನ ಸೆಳೆದ ಪುಟಾಣಿಗಳು. ಜಗದೋದ್ಧಾರಕನಾದ ಶ್ರೀಕೃಷ್ಣ ಪರಮಾತ್ಮನು ನಮಗೆ ಜೀವನದ ಮೌಲ್ಯಗಳ ಸಂದೇಶವನ್ನ ಸಾರುವ ಭಗವದ್ಗೀತಾ ಗ್ರಂಥವು ಸರ್ವಕಾಲಿಕ ಸತ್ಯವನ್ನ ಒಳಗೊಂಡಿರುವ ಮಹಾನ್ ಗ್ರಂಥವಾಗಿದೆ ಎಂದು ಕೆಆರ್ಪೇಟೆ ಪೊಲೀಸ್ ಇನ್ಸ್ಪೆಕ್ಟರ್ ಸುಮಾರಾಣಿ ಹೇಳಿದರು. ಅವರು ಇಂದು ಕೆಆರ್ಪೇಟೆ ಪಟ್ಟಣದ ಪ್ರಗತಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ಶ್ರೀಕೃಷ್ಣ ಜನ್ಮಾಷ್ಠಮಿ ಕಾರ್ಯಕ್ರಮ ಹಾಗೂ ಶ್ರೀಕೃಷ್ಣ ರಾಧಾ ವೇಷಧಾರಿಗಳ ಸ್ಪರ್ಧೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಅಸತ್ಯ ಅಧರ್ಮಕ್ಕೆ ಎಂದಿಗೂ ಗೆಲುವಾಗುವುದಿಲ್ಲ. ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯಕ್ಕೆ ಗೆಲುವು ಎಂದೆಂದಿಗೂ ಶಾಶ್ವತ ಎಂಬ ಸತ್ಯ ಸಂದೇಶವನ್ನ ಭಗವದ್ಗೀತಾ ಗ್ರಂಥದ ಮೂಲಕ ನಾಡಿಗೆ ಕೊಡುಗೆಯಾಗಿ ನೀಡಿದ ಶ್ರೀಕೃಷ್ಣ ಪರಮಾತ್ಮನು ಕುರುಕ್ಷೇತ್ರ ಮಹಾಯುದ್ಧದ ಮೂಲಕ ಧರ್ಮದ ಪುನರುತ್ಥಾನವನ್ನ ಮಾಡಿದ ಮಹಾಪುರುಷರಾಗಿದ್ದಾರೆ ಎಂದು ಅಭಿಮಾನದಿಂದ ಹೇಳಿದ ಸುಮಾರಾಣಿ, ಪೋಷಕರು ತಮ್ಮ ಮಕ್ಕಳನ್ನ ಮೊಬೈಲ್ ಫೋನ್ನಿಂದ ದೂರವಿಟ್ಟು ಸಂಬಂಧಗಳು, ಮಾನವೀಯ ಮೌಲ್ಯಗಳು ಹಾಗೂ ಶಿಸ್ತು, ಸಮಯ ಹಾಗೂ ಪರೋಪಕಾರ ಗುಣಗಳನ್ನ ಬಾಲ್ಯದಿಂದಲೇ ತಿಳುವಳಿಕೆ ನೀಡುವ ಮೂಲಕ ಭವಿಷ್ಯದ ನಾಗರಿಕರನ್ನಾಗಿ ಸಜ್ಜುಗೊಳಿಸಬೇಕು ಎಂದು ಮನವಿ ಮಾಡಿದರು. ಕೃಷ್ಣರಾಜ ಪದವಿ ಪೂರ್ವ ಕಾಲೇಜಿನ ಆಡಳಿತಾಧಿಕಾರಿ ಎಸ್ಬಿ ಲೋಕೇಶ್, ಪುರಸಭೆ ಮಾಜಿ ಸದಸ್ಯ ಕೆಆರ್ ನೀಲಕಂಠ, ಪ್ರಗತಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಶೈಲಜಾ, ಆಡಳಿತಾಧಿಕಾರಿ ಡಾಕ್ಟರ್ ಎಂಕೆ ಮೋನಿಕಾ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಪ್ರಗತಿಯ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ವಿಶ್ರಾಂತ ಪ್ರಾಂಶುಪಾಲ ಡಾಕ್ಟರ್ ಕೆ ಕಾಳೇಗೌಡ ಅವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ಶ್ರೀಕೃಷ್ಣ ಹಾಗೂ ರಾಧಾ ವೇಷಧಾರಿಗಳಾಗಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೀಡಿದ ವಿದ್ಯಾರ್ಥಿಗಳು ಆಕರ್ಷಣೆಯ ಕೇಂದ್ರ ಬಿಂದುವಾಗಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಮಕ್ಕಳನ್ನೆಲ್ಲ ನೋಡಿ ಭಾಳ ಖುಷಿ ಆಯಿತು. ನೋಡಿ, ಪೇರೆಂಟ್ಸು ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಮಕ್ಕಳಿಗೆ ಎನ್ಕರೇಜ್ ಮಾಡ್ತಾ ಇದ್ದೀರಿ. ಶಾಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನೀವೇ ನೋಡ್ತಾ ಇರುವಂಗೆ, ನೀವು ಓದ್ತಾ ಇರುವಂತಹ ಕಾಲದಲ್ಲಿ ಈ ಥರ ಯಾವುದೂ ಆ್ಯಕ್ಟಿವಿಟೀಸ್ ಇರಲಿಲ್ಲ. ಬರೀ ಅವಾಗ ಏನಿತ್ತು, ಓದಬೇಕು, ಮನೆಗೆ ಬರಬೇಕು, ಅಷ್ಟೇ ಇತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಶಾಲೆಗಳಲ್ಲೂ ಮಕ್ಕಳಿಗೆ ಯಾಕೆ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಇನ್ವಾಲ್ವ್ ಮಾಡ್ತಾ ಇದ್ದಾರೆ ಅಂತಂದರೆ, ಮಕ್ಕಳಲ್ಲಿ ಕೆಲವೊಂದು ಕಡೆ ಕ್ರಿಯೇಟಿವಿಟಿ ಅನ್ನೋದು ಕಡಿಮೆ ಆಗ್ತಾ ಇದೆ. ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ಮೊಬೈಲ್ ಮತ್ತು ಮನೆಯಲ್ಲೇ ಸೀಮಿತವಾಗಿ ಉಳಿತಾ ಇದ್ದಾರೆ. ಅವರುಗಳಿಗೆ ನಾವು ನೀವು ಆಡಿದಂತಹ ಆಟಗಳು ಎಷ್ಟೋ ಗೊತ್ತೇ ಇಲ್ಲ ಅವರಿಗೆ. ಸೊ ಹಾಗಾಗಿ ಶಾಲೆಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನು ಹಿಂದಿನ ಕಾಲದಲ್ಲಿ ಆಟಗಳಾಡ್ತಾ ಇದ್ರು, ಮಣ್ಣಲ್ಲಾಗಿರ್ಬೋದು ಅಥವಾ ಬೇರೆ ಒಂದು ವಸ್ತುಗಳಲ್ಲಿ ಆಟ ಆಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಇತರ ಆ್ಯಕ್ಟಿವಿಟೀಸ್ ಮಾಡುವಂಥ ಸಂಸ್ಕೃತಿಗಳನ್ನ ಬೆಳೆಸ್ಕೊಂಡು ಬರ್ತಾ ಇದ್ದಾರೆ. ಇದು ಬಹಳ ಅತಿ ಅವಶ್ಯಕವಾಗಿ ಮಕ್ಕಳಿಗೆ ಬೇಕೇ ಬೇಕಾದಂತಹ ಒಂದು ಆ್ಯಕ್ಟಿವಿಟೀಸು. ಸೊ ನಾನೆಲ್ಲ ಪೇರೆಂಟ್ಸಲ್ಲೂ ಮನವಿ ಮಾಡೋದೇನು ಅಂತಂದರೆ, ನಿಮ್ಮ ಮಕ್ಕಳನ್ನ ಸಾಧ್ಯವಾದಷ್ಟು ಇಂಡಿಪೆಂಡೆಂಟಾಗಿ ಬೆಳೆಸಿ. ಪ್ರತಿಯೊಂದಕ್ಕೂ ನಿಮ್ಮ ಮೇಲೆ ನಿರ್ಧಾರಿತರಾಗಿರಬಾರ್ದು. ಮಕ್ಕಳಿಗೆ ಯಾವುದು ಸರಿ ಯಾವುದು ತಪ್ಪು ಅಂತ ಈ ಹಂತದಿಂದನೇ ಅವರಿಗೆ ಬಂದರೆ ಮುಂದೊಂದು ದಿನ ಅವರಿಗೆ ನಿಮ್ಮಗಳ ಸಪೋರ್ಟ್ ಜೊತೆ ಅವರು ಕೂಡ ಸ್ವಲ್ಪ ಸೆಲ್ಫ್ ಕಾನ್ಫಿಡೆನ್ಸ್ ಅವ್ರಿಗೆ ಜಾಸ್ತಿ ಆಗುತ್ತೆ. ಪ್ರತಿಯೊಂದಕ್ಕೂ ಕೂಡ ತಂದೆ ತಾಯಿ ಮೇಲೆ ನಿರ್ಧಾರಿತರಾದರೆ ಕೆಲವೊಂದು ಸತಿ ಮಕ್ಕಳು ಪ್ಯಾನಿಕ್ ಆಗಿಬಿಡ್ತಾರೆ. ತಂದೆ ತಾಯಿ ಇಲ್ಲಾಂದರೆ ನಾವು ಏನು ನಿರ್ಧಾರ ತಗೋಬೇಕು ಅನ್ನೋದು ಅವ್ರಿಗೆ ಗೊತ್ತಾಗೋದಿಲ್ಲ. ಈಗ ಪ್ರತಿ ಸ್ಕೂಲಿಗೆ ಹೋಗಿ ನಾವು ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದೀವಿ. ಈಗ ಹೆಂಗಾಗಿದೆ ಅಂತಂದರೆ, ನಾವು ಟೀಚರ್ಸು ರಿಕ್ವೆಸ್ಟ್ ಮಾಡ್ತಾರೆ. ಕೆಲವೊಂದು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಬಂದಾಗ ಪೇರೆಂಟ್ಸ್ಗೆ ಸ್ವಲ್ಪ ಹೇಳಿ ಅಂತ ಹೇಳ್ತಾರೆ. ಸೊ ಈಗ ಇತ್ತೀಚಿನ ದಿನಗಳಲ್ಲಿ ನೀವು ಜವಾಬ್ದಾರಿ ಬರೀ ಟೀಚರ್ಸ್ಗೆ ಇದೆ ಅಂತ ತಿಳಿಬೇಡಿ. ಪೇರೆಂಟ್ಸ್ ಆದ ನಿಮಗೂ ಕೂಡ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಮಕ್ಕಳನ್ನ ಹೆಚ್ಚಿರೋ ಅಟ್ the same time ಮಕ್ಕಳಿಗೆ ನಿಮ್ಮ ಕೆಲಸಗಳನ್ನು ಇನ್ವಾಲ್ವ್ಮೆಂಟ್ ಮಾಡ್ಕೊಳ್ಳಿ. ನಿಮ್ಮ ಕಷ್ಟ ಏನು ಅಂತ ಮಕ್ಕಳಿಗೆ ಗೊತ್ತಾಗಬೇಕು. ನೀವು ಯಾವ ಥರ ಅವ್ರನ್ನ ಬೆಳೆಸ್ತಾ ಇದ್ದೀರಿ ಅಂತ ಅವ್ರಿಗೆ ಗೊತ್ತಾಗಬೇಕು. ನೀವು ಮನೆಯಲ್ಲಿ ಕೆಲಸ ಮಾಡಿದ್ರೆ ಸಣ್ಣ ಪುಟ್ಟ ಕೆಲಸ ಕೊಡಿ. ಈ ವಯಸ್ಸಲ್ಲಿ ಮಕ್ಕಳು ಕೆಲಸ ಮಾಡಬಾರ್ದು ಅಂತೇನಿಲ್ಲ. ಮಕ್ಕಳು ಮನಸ್ಸು ಬೇರೆ ರೀತಿಯಾದಂಥ ಆ್ಯಕ್ಟಿವಿಟೀಸ್ನಲ್ಲಿ ಹೋಗಬಾರ್ದು. ಮನೆಗೆ ಬಂದ ತಕ್ಷಣ ಅವ್ರು ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ನೀವು ಅವರಿಗೆ ಕಾಲ ಕೊಟ್ಟಷ್ಟು ಮಕ್ಕಳು ನಿಮ್ಮ ಜೊತೆ ಹತ್ತಿರವಾಗ್ತಾರೆ. ಮಕ್ಕಳಿಗೆ ನೀವು ಟೈಮ್ ಕೊಟ್ಟಷ್ಟು ಮಕ್ಕಳು ನಿಮ್ಮ ಹತ್ರ ಓಪನ್ ಅಪ್ ಆಗಿ ಮಾತಾಡ್ತಾರೆ. ಅವ್ರಿಗೆ ಏನು ಸಮಸ್ಯೆ ಇದೆ, ಅವ್ರಿಗೆ ಶಾಲೆನಲ್ಲಿ ತೊಂದರೆ ಆಗ್ತಾ ಇದೆಯಾ ಅಥವಾ ಅವ್ರಿಗೆ ಸ್ಟಡೀಸಲ್ಲಿ ತೊಂದರೆ ಆಗ್ತಾ ಇದೆಯಾ ಅನ್ನೋದನ್ನು ಮಕ್ಕಳು ನಿಮ್ಮ ಹತ್ರ ಹಂಚ್ಕೋತಾರೆ. ಸೊ ದಯಮಾಡಿ ಮಕ್ಕಳನ್ನ ಅವ್ರಿಗೆ ಈ ಬಾಲ್ಯ ವ್ಯವಸ್ಥೆಯನ್ನು ಅವರು ಎಂಜಾಯ್ ಮಾಡೋಕ್ಕೆ ಬಿಡಿ. ತುಂಬ ರಿಸ್ಟ್ರಿಕ್ಷನ್ ಮಾಡಬೇಡಿ. ಅವ್ರ ಮೇಲೆ ಈ ವಯಸ್ಸಲ್ಲೇ ನೀನು ಹಂಗೆ ಮಾಡಬೇಕು, ಹಾಗೆ ಇರಬೇಕು ಅಂತ ಸ್ಟ್ರೆಸ್ ಹಾಕಬೇಡಿ. ಅವರು ಬಾಲ್ಯನ ಎಂಜಾಯ್ ಮಾಡಲಿ. ಮತ್ತು ಅವರಿಗೆ ಶಿಕ್ಷಣಕ್ಕೆ ಏನೇನು ನೆರವು ಬೇಕೋ ಪೋಷಕರು ತಾವು ಅವರಿಗೆಲ್ಲ ನೀಡಿ ಅಂತ ನಾನು ಎರಡು ಮಾತನ್ನ ಮುಗಿಸ್ತೀನಿ. ಎಲ್ಲ ಮಕ್ಕಳಿಗೂ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ಲರೂ ಭಾಳ ಚೆನ್ನಾಗಿ ರೆಡಿಯಾಗಿದ್ದೀರಿ. ಕೃಷ್ಣನ ಲೀಲೆ, ರಾಧನ ಲೀಲೆಗಳನ್ನ ಭಾಳ ನೋಡಿದ್ದೀವಿ. ನಿಮ್ಮ ಜೀವನದಲ್ಲೂ ಕೂಡ ಶಿಕ್ಷಣದಲ್ಲಿ ನಿಮ್ಮ ಲೀಲೆಗಳನ್ನ ತೋರಿಸಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.